ಇತ್ತೀಚಿನ ದಿನಗಳಲ್ಲಿ ಕೃತಕ ಬುದ್ಧಿಮತ್ತೆ ಎನ್ನುವ ಶಬ್ದ ಎಲ್ಲೆಂದರಲ್ಲಿ ಕೇಳಬರುತ್ತಿದೆ.
ಗ್ಲೋಬಲ್ ಇಂಡಿಯಾ ಕೃತಕ ಬುದ್ಧಿಮತ್ತೆ ಶೃಂಗಸಭೆ 2024ಕ್ಕೆ ಕೇಂದ್ರ ವಿದ್ಯುನ್ಮಾನ ಮತ್ತು ಮಾಹಿತಿ ತಂತ್ರಜ್ಞಾನ ಹಾಗೂ ವಾರ್ತಾ ಮತ್ತು ಪ್ರಸಾರ ಖಾತೆ ಸಚಿವ ಅಶ್ವಿನಿ ವೈಷ್ಣವ್ ದೆಹಲಿಯಲ್ಲಿ.
ಇದಕ್ಕೆ ಒಂದು ಕಾರಣವೇನೆಂದರೆ ChatGPT, Gemini ಮತ್ತು ಮೆಟಾ AIಗಳ ಸೃಜನಾತ್ಮಕ ಕೌಶಲಗಳು. ಉದಾಹರಣೆಗೆ, ಇಲ್ಲಿ ಗೂಗಲ್ನ ಜೆಮಿನಿ ಒಂದು ಕವನವನ್ನು ಬರೆಯುತ್ತಿದೆ. ಇದು ಜೆಮಿನಿ ಬರೆದ ಒಂದು ಸುಂದರವಾದ ಕವನ. ಈಗ ಕೃತಕ ಬುದ್ಧಿಮತ್ತೆ ಉಪಯೋಗಿಸಿಕೊಂಡು ಸುನೋ ಎನ್ನುವ ವೇದಿಕೆಯಲ್ಲಿ ಒಂದು ಹಾಡನ್ನು ರಚಿಸಿ ಹಾಡಿಸೋಣ. ಇದು ರಚನೆ ಮಾಡಿದ ಕವಿತೆ. ಈಗ ಹಾಡನ್ನು ಕೇಳೋಣ.
ಮಳೆ ಬಂತು ಹಾಸು ಎಂದು ಮಣ್ಣ ಕಾವರೆ ಬಣ್ಣ, ಗಾಳಿ ಹೊಮ್ಮೆಲಿ ಗಿರಗಿತ್ತಿಯ ರಂಗ, ನೆನೆಸಿ ನಗುವ ಮುಖವನ್ನ. ಮಳೆಯ ಸ್ಪರ್ಶ ಹೃದಯದಲ್ಲಿ ಜಾರಿ ಬರುವುದು ಹರ್ಷದಲ್ಲಿ ಸಾರ್ತಿ. ಮಳೆ ಹಾಡುವುದು ಕಥೆಯಲಿ ಇಲ್ಲದ ಮುಗಿಯದ ಪ್ರಣಯದ ಪದ್ಯ. ಮುತ್ತಾದ ಬುಗ್ಗೆಗಳಲ್ಲಿ ತಂಪೆತ್ತ ನೆನೆದ ಮೇಲೆ ಹಸಿರು ನೆಲ, ಅಲೆ ಹಾಕುವ ಸನಿಹದ ಗಲ್ಲೆ ಬರುವಲಿ ತಿಮಿತನಾದ ಬೆಳೆ. ಮಳೆಯ ಸ್ಪರ್ಶ ಹೃದಯದಲ್ಲಿ ಜಾರಿ ಬರುವುದು ಹರ್ಷದಲ್ಲಿ ಸಾರ್ತಿ. ಮಳೆ ಹಾಡುವುದು ಕಥೆಯಲಿ ಇಲ್ಲದ ಮುಗಿಯದ ಪ್ರಣಯದ ಪದ್ಯ.
ಮಳೆ ಬಂತು, ಮಂಕೆಗಳಲ್ಲಿ ಬಣ್ಣ ಕಾವರೆ ಬಣ್ಣ.
ಈ ರೀತಿ ಸೃಜನಾತ್ಮಕ ವಿಷಯಗಳಷ್ಟೇ ಅಲ್ಲದೆ ಇನ್ನನೇಕ ಉಪಯುಕ್ತ ಕೆಲಸಗಳನ್ನು ಸಹ ಕೃತಕ ಬುದ್ಧಿಮತ್ತೆ ಮಾಡಬಹುದು. ಉದಾಹರಣೆಗೆ, ಇಲ್ಲಿ ಕೃತಕ ಬುದ್ಧಿಮತ್ತೆ ಕೈಬರಹದ ಅಕ್ಷರವನ್ನು ಗುರುತಿಸುತ್ತದೆ. ಇಷ್ಟೇ ಅಲ್ಲದೆ ನಮ್ಮ ಧ್ವನಿಯನ್ನು ಅಕ್ಷರ ರೂಪಕ್ಕೆ ರೂಪಾಂತರಿಸಿ ತತ್ಕ್ಷಣದಲ್ಲಿ ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಭಾಷಾಂತರ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ನಮಸ್ಕಾರ.
Hello.
ಹೇಗಿದ್ದೀರಾ?
How are you?
ಸುಪ್ರಭಾತಗಳು.
Good morning.
ನಿಮಗೂ ಈ ತಂತ್ರಜ್ಞಾನವನ್ನು ಅಭಿವೃದ್ಧಿಪಡಿಸುವ ಆಸಕ್ತಿ ಇದೆಯಾ? ಹಾಗಿದ್ದರೆ ಬರ್ರಿ, ಕಂಪ್ಯೂಟರ್ಗ ಬುದ್ಧಿ ಕಲಿಸೋಣ. ಈ ದೃಶ್ಯಗಳ ಸರಮಾಲೆಯನ್ನು ವೀಕ್ಷಿಸಿ. ಧನ್ಯವಾದಗಳು.
ಬಲಿ ಕಂಪ್ಯೂಟರಾಗ ಬುದ್ಧಿ ಕಲಿಸೋಣ. ಬಲಿ ಕಂಪ್ಯೂಟರಾಗ ಬುದ್ಧಿ ಕಲಿಸೋಣ. ಬರೀ ಕಂಪ್ಯೂಟರಾಗ ಬುದ್ಧಿ ಕಲಿಸೋಣ.